ಈಗ ಸೆಲೆಬ್ರಿಟಿಗಳಿಗೂ ಕೂಡ ನೀವು ಒಂದಷ್ಟು ಡಾಗ್ಗಳನ್ನ ಕೊಟ್ಟಿದ್ದೀರಾ, ಯಾರ್ಯಾರಿಗೆ ಕೊಟ್ಟಿದ್ದೀರಾ ಸರ್?
ಹೌದು,
ಪೊಲಿಟಿಷಿಯನ್ಸ್ಗೂ ಕೊಟ್ಟಿದ್ದೀರಾ?
ಪೊಲಿಟಿಷಿಯನ್ಸ್ಗೂ ಕೊಟ್ಟಿದ್ದೀನಿ.
ಓಕೆ, ದುಡ್ಡುಗ ಫ್ರೀನಾ?
ಶ್ರೀರಾಮುಲು, ಜನಾರ್ದನ್ ರೆಡ್ಡಿ ಸರ್, ಕರುಣಾಕರ್ ರೆಡ್ಡಿ, ಅಮೌಂಟ್ಗೆ ಅವರಿಗೆಲ್ಲ ಅಮೌಂಟ್ಗೆ.
ಓಕೆ. ಹ್ಞೂ
ಅದು ಬಿಟ್ಟು ಸೆಲೆಬ್ರಿಟಿಗಳಿಗೆ ರಾಜ್ಕುಮಾರ್ ಮನೆಗೆ, ವಿಷ್ಣುವರ್ಧನ್ ಮನೆಗೆ, ಸಂಜನಾ ಗಲ್ರಾಣಿ ಆ ಥರ ಅವ್ರ ಮನೆಗೆ ಟರ್ಮ್ಸ್ ಥರ, ಅಂದರೆ ಫ್ರೀಯಾಗಿ ಕೊಡ್ತೀನಿ, ಅವ್ರು ಸಾಕೊಳ್ಳೋದು, ನಾನು ದುಡ್ಕೊಳ್ಳೋದು, ಆ ಥರ.
ಹ್ಞೂ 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 ಹ್ಞೂ
ಅದರಿಂದ ಇನ್ಕಮ್ ಬರೋದೆಲ್ಲ ನಂದು, ಅವ್ರಿಗೇನು ಶೋಕಿ, ನನಗೆ ಬಿಸ್ನೆಸ್, ಆ ಟೈಪ್.
ಓಕೆ ಓಕೆ. ಯಾರ್ಯಾರಿಗೆ ಕೊಟ್ಟಿದ್ದೀರಾ ಒಂದಷ್ಟು ಲಿಸ್ಟ್? ಪೊಲಿಟಿಷಿಯನ್ಸ್ ಒಂದು, ಹೀರೋಯಿನ್ಗಳು.
ಪೊಲಿಟಿಷಿಯನ್ ಅಂದರೆ ಶ್ರೀರಾಮುಲು, ಜನಾರ್ದನ್ ರೆಡ್ಡಿ, ಕರುಣಾಕರ್ ರೆಡ್ಡಿ, ಅದು ಬಿಟ್ಟು ಇನ್ನೂ ಎಷ್ಟೊಂದು ಮಿನಿಸ್ಟ್ರುಗಳು ಎಲ್ಲ ಮರ್ತೋಗ್ಬಿಟ್ಟಿದೆ ಎಲ್ಲ.
ಹ್ಞೂ ಹ್ಞೂ ಹ್ಞೂ
ಅವರು ಒಂದೊಂದು ಸಲಿಗೆ ಅಷ್ಟೇ ಕಾಂಟ್ಯಾಕ್ಟ್ ಇರೋದು.
ಓಕೆ, ಹೇಳಿ ಹೇಳಿ.
ಇವರಾದರೆ 3 ಜನ ಕಂಟಿನ್ಯೂಸ್ ತಗೊಳ್ತಾನೆ ಇದ್ರು, ಅದರಿಂದ ಇವ್ರದ್ದು ಹೆಸರು ಜ್ಞಾಪಕ ಇದೆ.
ಹ್ಞೂ ಓಕೆ.
ಅದು ಬಿಟ್ಟು ಫಿಲಿಮ್ ಲ್ಯಾಂಡಲ್ಲಿ ಡಾಕ್ಟರ್ ರಾಜ್ಕುಮಾರ್ ಮನೆಗೆ ಡ್ಯಾಶ್ ಒಂದು, ಡಾಲ್ಮೇಷನ್ ಒಂದು ಕೊಟ್ಟಿದ್ದೀನಿ. ಅದು BN Gangadhar through Rajkumar ಬದುಕಿದ್ದಾಗ ಅವ್ರ ಮನೆಗೆ ಹೋಗಿ, ಪುನೀತ್ ರಾಜ್ಕುಮಾರ್ ಇದ್ರು, ಪಾರ್ವತಮ್ಮ ರಾಜ್ಕುಮಾರ್ ಇದ್ರು, ಒಂದನ್ನ ಅಮೌಂಟಿಗೆ ತಗೊಂಡ್ರು.
ಹ್ಞೂ ಹ್ಞೂ
ಅಂದ್ರೆ ಅಮೌಂಟ್ಗೆ ಅಂದ್ರೆ ಅದು ಕೇವಲ ರೇಟ್ 2,500 ಕೊಟ್ಟೆ.
ಹ್ಞೂ ಓಕೆ.
ಇನ್ನೊಂದನ್ನ ಗಿಫ್ಟ್ ಆಗಿ ಫ್ರೀ ಆಗಿ ಕೊಟ್ಟೆ. 2 dog ಕೊಟ್ಟೆ, ಅದು ರಾಜ್ಕುಮಾರ್ ಸರ್ ಬದುಕಿದ್ದಾಗ.
ಹ್ಞೂ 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 ಓಕೆ.
ಅದಾದ್ಮೇಲೆ ವಿಷ್ಣುವರ್ಧನ್ ಮನೆಗೆ ಟಿಬೆಟಿಯನ್ ಮ್ಯಾಸ್ಟಿಫ್ ಕೊಟ್ಟಿದ್ದೀನಿ ವಿಷ್ಣುವರ್ಧನ್ ಸರ್ ಮನೆಗೆ.
ಹ್ಞೂ
ಆಮೇಲೆ ಸಂಜನಾ ಗಲ್ರಾಣಿ ಮನೆಗೆ ಪಿಟ್ಬುಲ್ ಕೊಟ್ಟಿದ್ದೀನಿ.
ಹ್ಞೂ
ಅದು ವರ್ಲ್ಡ್ಸ್ ಬಿಗ್ಗೆಸ್ಟ್ ಪಿಟ್ಬುಲ್ಲು, ಅಷ್ಟು ದೊಡ್ಡದು ಯಾರ ಹತ್ರನೂ ಇಲ್ಲ, ಅಷ್ಟು ದೊಡ್ಡ ಪಿಟ್ಬುಲ್ ಕೊಟ್ಟಿದ್ದೀನಿ.
ಹ್ಞೂ ಹ್ಞೂ
ಅದೇ ಥರ ಕೋಮಲ್ ಮನೆಗೆ, ಆಮೇಲೆ ಶಶಿಕುಮಾರು, ಇನ್ನೂ ಪ್ರೊಡ್ಯೂಸರ್ಸ್ಗಳು ಬೇಜಾನಿದ್ದಾರೆ, ಶಂಕರ್ ರೆಡ್ಡಿ ಸರು, ಶಂಕರ್ ಗೌಡ್ರು, ಆ ಥರ ತುಂಬ ಪ್ರೊಡ್ಯೂಸರ್ಸ್ ಇದ್ದಾರೆ.
ಕೋಮಲು. ಹ್ಞೂ
SA Govindaraj ಕೊಟ್ಟಿದ್ದೀನಿ, ಸಾರಾ ಗೋವಿಂದ್ ಕೊಟ್ಟಿದ್ದೀನಿ, SA ಗೋವಿಂದರಾಜ್ಗೆ ಜರ್ಮನ್ ಶೆಪರ್ಡ್ ಕೊಟ್ಟಿದ್ದೀನಿ ಅವ್ರ ಮನೆಗೆ.
ಹ್ಞೂ ಓಕೆ.
ಆ ಥರ ತುಂಬ ಜನ ಕೊಟ್ಟಿದ್ದೀನಿ. ಅವ್ರ ಹೆಸರು ಹಂಗೆ ಹೇಳಕ್ ಹೋದ್ರೆ ಇಷ್ಟು ಉದ್ದ ಆಗ್ಬಿಡುತ್ತೆ.
ಹ್ಞೂ ನನಗೆ ಕೊಟ್ಟಿಲ್ವಲ್ಲ ನೀವು?
ನೀವು ಕೇಳಿಲ್ವಲ್ಲ, ಯಾವತ್ತೂ ಕೇಳಿಲ್ವಲ್ಲ, ಕೇಳಿದ್ರೆ ಫ್ರೀಯಾಗಿ ಕೊಡ್ತೀನಿ.
ಓಕೆ, ಕೇಳಿದ್ರೆ ಕೊಡ್ತೀರಾ? ಓ super, okay, thank you.